ಈ ಪ್ರೀತಿ ಅನ್ನೋದೇ ಹಾಗೆ, ಎಲ್ಲಿ ಯಾವಾಗ ಹೇಗೆ ಹುಟ್ಟುತ್ತೆ ಅನ್ನೋದನ್ನ ಹೇಳೋಕೆ ಆಗಲ್ಲ. ಅದೇ ರೀತಿ ಫ್ರೆಂಡ್ ಆ್ಯಪ್ ಮೂಲಕ ಪರಿಚಯ ಆದವರಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಪ್ರೇಮಾಂಕುರವಾಗಿತ್ತು. ಯುವತಿ ವಿಕಲಚೇತನ ಎಂದು ಗೊತ್ತಿದ್ರು ಆಕೆಯನ್ನು ಪ್ರೀತಿಸಿದ್ದಂತಹ ಯುವಕ ಇದೀಗ ಆಕೆಗೆ ತಾಳಿ ಕಟ್ಟಿದ್ದು ಹೊಸ ಬಾಳಿಗೆ ಅಡಿ ಇಟ್ಟಿದ್ದಾರೆ. ಇವರಿಬ್ಬರ ಪ್ರೇಮ ಕಹಾನಿ ತೇಟ್ ಮೈನಾ ಸಿನಿಮಾವನ್ನೇ ಹೋಲುವಂತಿದೆ. ಹಾಗಿದ್ರೆ ಯಾರು ಆ ಪ್ರೇಮಿಗಳು ಅಂತೀರಾ? ಈ ಸ್ಟೋರಿ ನೋಡಿ.
ಮೈನಾ ಮೈನಾ ನೀನೇ ನನ್ನ.
ಫ್ರೆಂಡ್ ಆ್ಯಪ್ ಮೂಲಕ ಪರಿಚಯ, ಇನ್ಸ್ಟಾಗ್ರಾಂನಲ್ಲಿ ಲವ್,
ಮುದ್ದಾಗಿ ನೀನು ನನ್ನ ಕೂಗಿದೆ.
ವಿಶೇಷ ಚೇತನ ಯುವತಿ ಮದುವೆಯಾದ ಯುವಕ.
ಅಂತೂ ಇಂತೂ ಪ್ರೀತಿ ಬಂತು.
ಮೈನಾ ಸಿನಿಮಾ ಹೋಲುವಂತಿದೆ ಇವರಿಬ್ಬರ ಪ್ರೇಮ ಕಥೆ.
ಚಾಚಿದ ಕೈಗೆ ಆಕಾಶವೇ ತಾಗಿದೆ.
ನಟ ಚೇತನ್ ಹಾಗೂ ನಿತ್ಯಾ ಮೆನನ್ ಅಭಿನಯದ ಮೈನಾ ಸಿನಿಮಾ ಯಾರಿಗೆ ಇಷ್ಟವಿಲ್ಲ ಹೇಳಿ? ಈ ಸಿನಿಮಾ ಲಕ್ಷಾಂತರ ಯುವ ಪ್ರೇಮಿಗಳಿಗೆ ಮಾದರಿಯಾಗಿತ್ತು. ವಿಕಲಚೇತನ ಯುವತಿಯನ್ನ ಪ್ರೀತಿಸುವ ಯುವಕನ ಪ್ರೇಮ ಕಥೆ ಎಲ್ಲರ ಕಣ್ಣಲೆಗಳನ್ನ ಒದ್ದೆ ಮಾಡಿತ್ತು. ಇದೀಗ ಇದೇ ಸಿನಿಮಾ ಸ್ಟೋರಿಯನ್ನೇ ಹೋಲುವ ಇಂಥದ್ದೇ ಪ್ರೇಮ್ ಕಹಾನಿಗೆ ಕೋಟೆನಾಡು ಚಿತ್ರದುರ್ಗ ಸಾಕ್ಷಿಯಾಗಿದೆ.
ಮೈನಾ ಮೈನಾ ನೀನೇ ನನ್ನ. ಚಾಚಿದ ಕೈಗೆ ಆಕಾಶವೇ ತಾಗಿದೆ.
ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಟಿ ಎಮ್ಮಿಗನೂರು ಗ್ರಾಮದಲ್ಲಿ ಮೈನಾ ಸಿನಿಮಾ ಸ್ಟೋರಿ ಹೋಲುವ ಲವ್ ಸ್ಟೋರಿಯೊಂದು ಬೆಳಕಿಗೆ ಬಂದಿದೆ. ಟಿ ಎಮ್ಮಿಗನೂರು ಗ್ರಾಮದ ಶಿಲ್ಪಾ ಎಂಬ ವಿಕಲಚೇತನ ಯುವತಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಲಾರಿ ಚಾಲಕ ಶಶಿಕುಮಾರ್ ನಡುವಿನ ಪ್ರೀತಿ ಇದಕ್ಕೆ ಸಾಕ್ಷಿಯಾಗಿದೆ.
ಅಯ್ಯೋ ಕಳ್ಳೀವಳು ಕಣ್ಣಲ್ಲೇ ಯಾಮಾರಿಸಿ ಮಳ್ಳಿ.
ಶುರು ಶುರು ಈ ಪ್ರೀತಿಯು
ಹೇಳಿಲ್ಲ ಯಾರಲ್ಲೂ ನಾನು ಈ ಗುಟ್ಟಲ್ಲಿ ಶಾಮೀಲು ನೀನು.
ಕಳೆದ ಎರಡು ವರ್ಷಗಳ ಹಿಂದೆ ವಿಕಲಚೇತನ ಯುವತಿ ಶಿಲ್ಪಾ ಹಾಗೂ ಲಾರಿ ಚಾಲಕ ಶಶಿಕುಮಾರ್ ಫ್ರೆಂಡ್ ಆ್ಯಪ್ ಮೂಲಕ ಪರಿಚಿತವಾಗಿದ್ದು, ಇದರಲ್ಲೇ ಚಾಟಿಂಗ್ ಮಾಡುತ್ತಾ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಂಡಿದ್ದರು. ಇದಾದ ಬಳಿಕ ಫ್ರೆಂಡ್ ಆ್ಯಪ್ನಿಂದ ಇನ್ಸ್ಟಾಗ್ರಾಮ್ಗೆ ಶಿಫ್ಟ್ ಆಗಿದ್ದ ಇಬ್ಬರು ಪ್ರೇಮಿಗಳು ಇನ್ಸ್ಟಾಗ್ರಾಮ್ನಲ್ಲಿ ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ದರು.
ಜೀವನದಲ್ಲಿ ಏನೇ ಆದರೂ ತಲೆಗೆ ಹಚ್ಕೋಬೇಡ, ಯಾಕೆ ಅಂದರೆ ನಾನು ನಿನ್ನ ಹಚ್ಕೊಂಡಿದ್ದೀನಿ.
ಆ ಏಳು ಜನ್ಮದ ಪ್ರೀತಿಗೆ ಇದು ಮೊದಲ ದಿವಸ. ಅಂತೂ ಇಂತೂ ಪ್ರೀತಿ ಬಂತು.
ಮುದ್ದಾಗಿ ನೀನು ನನ್ನ ಕೂಗಿದೆ.
ಶಿಲ್ಪಾ ಹುಟ್ಟಿನಿಂದ ವಿಶೇಷ ಚೇತನಿಯಾಗಿದ್ದು ಆಕೆಗೆ ಕಾಲು ಇರಲಿಲ್ಲ. ಈ ಬಗ್ಗೆ ಶಿಲ್ಪಾ ಶಶಿಕುಮಾರ್ ಬಳಿ ಹೇಳಿದ್ದರೂ ಶಶಿಕುಮಾರ್ ಶಿಲ್ಪಾಳಿಗೆ ಪ್ರಪೋಸ್ ಮಾಡಿದ್ದ. ಪ್ರೀತಿಗೆ ಕಣ್ಣಿಲ್ಲ ಎಂಬಂತೆ ಒಬ್ಬರಿಗೊಬ್ಬರು ಎರಡು ವರ್ಷ ಪರಸ್ಪರ ಪ್ರೀತಿ ಮಾಡಿದ್ದು, ಬಳಿಕ ಇವರಿಬ್ಬರು ಮನೆಯಲ್ಲಿ ಲವ್ ಮಾಡುತ್ತಿದ್ದ ವಿಷಯ ಪ್ರಸ್ತಾಪ ಮಾಡಿದ್ದು, ಇದಕ್ಕೆ ಯುವಕನ ಮನೆಯಲ್ಲಿ ವಿರೋಧ ವ್ಯಕ್ತವಾಗಿತ್ತು. ಆದರೆ ಮದುವೆ ಅಂತ ಆದರೆ ಶಿಲ್ಪಾಳನ್ನೇ ಅಂತ ಮನೆಯಲ್ಲಿ ಹೇಳಿದ್ದ ಶಶಿಕುಮಾರ್ ಪೋಷಕರ ಒಪ್ಪಿಗೆ ಪಡೆದಿದ್ದ. ಬಳಿಕ ನೇರವಾಗಿ ಶಿಲ್ಪಾ ಮನೆಗೆ ಬಂದು ಮೊದಲ ಬಾರಿಗೆ ಬಂದಿದ್ದ ಶಶಿಕುಮಾರ್ ಆರು ತಿಂಗಳ ಹಿಂದೆ ನಿಶ್ಚಿತಾರ್ಥ ಕೂಡ ಮಾಡಿಕೊಂಡಿದ್ದು, ಇದೀಗ ಶಿಲ್ಪಾ ಹಾಗೂ ಶಶಿಕುಮಾರ್ ಪರಸ್ಪರ ಒಪ್ಪಿ ಮದುವೆ ಮಾಡಿಕೊಂಡಿದ್ದು ಸಂತಸ ವ್ಯಕ್ತಪಡಿಸಿದ್ದು ಹೀಗೆ.
ನಮಗೆ ಪರಿಚಯ ಆಗಿದ್ದು ಫ್ರೆಂಡ್ ಆ್ಯಪಿಂದ. ತ್ರೀ ಮಂತ್ಸ್ವರೆಗೂ ಅಲ್ಲಿ ಮಾತಾಡ್ತಾ ಇದ್ವಿ. ಇನ್ಸ್ಟಾ I D ಕೇಳ್ತಾಯಿದ್ರು, ನಾನು ಕೊಟ್ಟಿರಲಿಲ್ಲ. ಆಮೇಲೆ ಕೊಟ್ಟೆ. ಕೊಟ್ಟಾದ್ಮೇಲೆ ನನ್ನ ಜೊತೆ ಮಾತಾಡ್ತಿದ್ರು. ಒಂದಿನ ವೀಡಿಯೋ ಕಾಲ್ ಮಾಡಿದ್ರು, ಮಾತಾಡಿದ್ರು. ಅದಾದಮೇಲೆ ನನಗೆ ಕಾಲ್ ಮಾಡ್ತಾಯಿದ್ರು. ಮಾಡ್ತಾ ಇದ್ದಾಗ ಹೇಳಿದ್ರು ಒಂದು ವಾರ ಆದಮೇಲೆ, ಅಂದರೆ ಡೈರೆಕ್ಟಾಗಿ ಇಲ್ಲ, ಮೆಸೇಜ್ ಹಾಕಿದ್ರು I love you ಅಂತ. ನಾನು ಇಲ್ಲ ಇಲ್ಲ ಮನೇಲೆಲ್ಲ ಒಪ್ಪಲ್ಲ ಬೇಡ ತುಂಬ ಹೇಳ್ದೆ. ಏನಕ್ಕೂ ರೀಸನ್ ಕೇಳಿದ್ರು, ಪರ್ಫೆಕ್ಟ್ ರೀಸನ್ ಹೇಳು, ಬೇಡ ಅನ್ನೋದಕ್ಕೆ ಏನು ರೀಸನ್ ಇದೆ ನಿನ್ನ ಹತ್ರ. ಆವಾಗ ಹೇಳ್ದೆ ನಾನು ಹ್ಯಾಂಡಿಕ್ಯಾಪ್ಟ್ ಅಂತ. ನಂಬಲಿಲ್ಲ ಅವರು. ಇಷ್ಟು ಚೆನ್ನಾಗಿದೆಯಾ ತಪ್ಪಿಸ್ಕೊಳ್ಳೋಕೆ ಹಿಂಗೆ ಹೇಳ್ತಿದ್ಯಾ ಅಂತ. ಆಮೇಲೆ ಹೇಳ್ದೆ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಈಗ ಟೂ ಇಯರ್ಸ್ ಬ್ಯಾಕಲ್ಲಿ ಚಾನಲ್ ನಡೆಸ್ತಾ ಇದ್ದೆ. ಹೇಳ್ದೆ ಅಲ್ಲಿ ಹೋಗಿ ನೋಡು, ನನ್ನ ರಿಯಾಲಿಟಿ ಗೊತ್ತಾಗುತ್ತೆ ನಿನಗೆ ಅಂತ. ಅಲ್ಲಿ ಹೋಗಿ ಅವರೆಲ್ಲ ಚೆಕ್ ಮಾಡ್ಕೊಂಬಂದು ಹೌದು. ಆಮೇಲೆ ಅದು ನೋಡಿ ಬಂದು ನಾನು ಅಂದ್ಕೊಂಡೆ, ಅದು ನೋಡಿದ್ಮೇಲೆ ಅವ್ನು ರಿಟರ್ನ್ ನನಗೆ ಫೋನು ಮಾಡಲ್ಲ, ಕಾಂಟ್ಯಾಕ್ಟೇ ಕಟ್ ಮಾಡಿಬಿಡ್ತಾರೆ ಅಂತ. ಇಲ್ಲ, ಅವ್ರು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಇನ್ವಾಸ್ ಅವ್ರು ನನಗೆ ಪ್ರಪೋಸ್ ಮಾಡೋದು ಒಂದು ವಾರಕ್ಕೆ ನನ್ನ ನಂಬರ್ ಕೊಟ್ಟಿರೋದು ಅವ್ರಿಗೆ. ನಂಬಿಕೆ ಇರಲಿಲ್ಲ, ನಂಬರೇ ಕೊಟ್ಟಿರಲಿಲ್ಲ. ಅದಾದಮೇಲೆ ನಂಬರ್ ಕೊಟ್ಟೆ, ಹೇಳಿದೆ ನಾನು ಇದಕ್ಕೆ ಒಪ್ಕೊಳ್ಳಲ್ಲ, ಒಪ್ಕೊಂಡು ಆಮೇಲೆ ಮನೇಲಿ ಒಪ್ಪಿಲ್ಲ ಅಂತ ನಾನು ದೂರ ಆಗೋಕೆ ಇಷ್ಟ ಇಲ್ಲ, ಡೈರೆಕ್ಟಾಗಿ ಮನೆಗೆ ಬಾ, ನಾನು ಎಲ್ಲೂ ಈಚೆ ಸಿಗಲ್ಲ. ಡೈರೆಕ್ಟಾಗಿ ಮನೆಗೆ ಬಂದರು. ತುಂಬ ಮಳೆ ಬರ್ತಿತ್ತು ಸೋಮವಾರ, ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಮನೆಗೆ ಬಂದರು. ಮನೇಲೆಲ್ಲ ಶಾಕ್. ಅಂದರೆ ನಾನು bengaluru ಲ್ಲಿ ವರ್ಕ್ ಮಾಡ್ತಿದ್ದೆ, ಫ್ರೆಂಡ್ ಅಂತ ತಿಳ್ಕೊಂಬಿಟ್ರು. ಫ್ರೆಂಡ್ ಅಂದ್ಕೊಂಡು ಕೇಳಿದ್ರು. ಆಮೇಲೆ ಇವರೇ ಡೈರೆಕ್ಟಾಗಿ ಹೇಳಿದ್ರು, ಇಲ್ಲ ನಾನು ಅವಳು ನಾನು ಇಷ್ಟಪಡ್ತೀನಿ, ಕೇಳಕ್ಕೆ ಬಂದಿದ್ದೀನಿ, ಏನು ಮಾಡ್ತೀರಾ? ಮನೇಲಿ ಶಾಕು, ಏನು ಶಿಲ್ಪ, ನಮ್ಮಪ್ಪ ಹಿಂಗೆ ಒಂದು ಮಾತು ಹೇಳಿದ್ರು, ಏನು ಶಿಲ್ಪ ನೀನು ಇಷ್ಟಪಟ್ಟಿದ್ಯಾ ನಿನ್ನ ಇಷ್ಟ ಅಂದರು. ನನಗೆ ಅವಾಗ ಏ ಹಿಂಗೆ ಹೇಳ್ತಾರೆ, ನನ್ನ ಇಷ್ಟ ಅಂದರೆ ನಾನು ಯಾಕೆ ಮನೆಗೆ ಕರೆಸ್ತಾ ಇದ್ದೆ ಅಲ್ವಾ, ಇವರೆಲ್ಲ ಒಪ್ಲಿ ಅಂತ ತಾನೇ ಮನೆಗೆ ಕರ್ಸಿದ್ದು, ನನ್ನ ಇಷ್ಟ ಅಂದರೆ ಇಷ್ಟ ಬಂದಂಗೆ ಮಾಡ್ತಾ ಇದ್ದೆ, ಮನೆಗೆ ಯಾಕೆ ಕರೆಸ್ತಾ ಇದ್ದೆ? ನನ್ನ ಇಷ್ಟ ಅಂತ ನನ್ನ ಇಷ್ಟ ಅಂತ ನೀವು ಹೇಳ್ಬೇಡ್ರಿ, ನಿಮ್ಮ ಒಪ್ಪಿಗೆ ಕೇಳ್ತಾ ಇರೋದು, ಹೌದು ಇಲ್ಲ, ಇಲ್ಲ ಅಂದರೆ ರೀಸನ್ ಬೇಕು, ಯಾಕೆ ಬೇಡ ಅಂತ. ಅವನೊಪ್ಪ ಸರಿ ಅವರಪ್ಪ ಎಲ್ಲ ಮಾತಾಡಲಿ, ಅವರೆಲ್ಲ ಬರಲಿ ಅಂದರು. ಸರಿ ಆಯಿತು ಬಿಡು ಅಂದೆ. ಆಮೇಲೆ ಸುಮಾರು ಜನ ಸುಮಾರು ಹೇಳಿದ್ರು, ಇರೋವರೆಗೂ ನೋಡ್ಕೊತೀವಿ ಹಾಗೆ ಹಿಂಗೆ ಅಂತ. ಇರೋವರೆಗೂ ನೋಡ್ಕೊತೀರಾ, ನೀವೆಲ್ಲ ಹೋದ್ಮೇಲೆ ನಾನೇನು ಮಾಡಲಿ? ಈಗ ಸರಿ ಹೇಳಿದ್ರು, ಮದುವೆ ಮಾಡ್ಕೊಂಡವ್ರು ಚೆನ್ನಾಗಿ ನೋಡ್ಕೊತಾರೆ ಹಂಗೆ ಹಿಂಗೆ. ಈಗೆಲ್ಲ ಕೊಟ್ಟು ಮಾಡಿದವರೆಲ್ಲ ಚೆನ್ನಾಗವ್ರಾ, ಯಾರ್ಯಾರು ಹೆಂಗೆ ಹೆಂಗಿದ್ದಾರೆ ಅಂತ ನೋಡಿದ್ದೀರ ತಾನೇ ಅಂತ ಹೇಳಿದಾಗ, ಇಲ್ಲ ಇವಳು ಕಾನ್ಫಿಡೆಂಟಾಗಿದ್ದಾಳೆ ಅಂತ ಹೇಳಿ ಹಿಂಗೆ ಆಗಿ ಒಂದು ಐದಾರು ತಿಂಗಳು ವರ್ಷ ವರ್ಷದವರೆಗೂ ಬಂತು. ಆಮೇಲೆ ಅವ್ರ ಮನೆಯವ್ರು ಯಾರೂ ನಮ್ಮ ಮನೆಗೆ ಬಂದಿಲ್ಲ, ಡೈರೆಕ್ಟ್ ಎಂಗೇಜ್ಮೆಂಟಿಗೆ ಬಂದಿದ್ದು ಅವರು. ನನಗೆ ಏನಂದರೆ, ನಾನು ಏನಾಗುತ್ತೆ ಏನು ಬಿಡುತ್ತೆ ಮುಂದಿನ ನಂಗೆ ಗೊತ್ತಿಲ್ಲ. ಇಲ್ಲಿವರೆಗೂ ತೊಗೊಬಂದಿನ ನಂಗೆ ಖುಷಿ ಇದೆ. ಇದನ್ನು ಹಾಳು ಮಾಡ್ದಂಗೆ ನಾನು ಈಗ ಎಷ್ಟು ಮಾದರಿ ಆಗಿದ್ದೀನೋ ಮುಂದಕ್ಕೂ ಅಷ್ಟೇ ಮಾದರಿಯಾಗಿರ್ತೀನಿ. ಅದಕ್ಕೆ ನಾನು ಟ್ರೈ ಮಾಡ್ತೀನಿ. ಆದರೆ ಅದು ಹಿಂಗೆ ಹೋಗುತ್ತೆ ಲೈಫು, ನಾನು ಹಿಂಗೆ ಮಾಡ್ತೀನಿ ಅಂತ ಮಾತ್ರ ಗ್ಯಾರಂಟಿ ನಂಗೆ ಕೊಡೋಲ್ಲ. ಯಾಕಂದರೆ ಲೈಫ್ ಹೆಂಗೆ ಬೇಕಾದರೂ ಚೇಂಜ್ ಆಗುತ್ತೆ. ಎಷ್ಟು ವರ್ಷ ಲವ್ ಮಾಡಿದ್ರೆ ಸೆಕೆಂಡೇ ಬಿಟ್ಟು ಹೋಗ್ತಾರೆ. ಅವ್ರು ನನ್ನ ಬಿಟ್ಟೋಗಲ್ಲ, ನಾನು ಅವ್ರನ್ನ ಬಿಡಲ್ಲ ಅಂತ ನಾನು ಯಾರಿಗೂ ಕಾನ್ಫಿಡೆಂಟ್ ಇಲ್ಲ. ಆದರೆ ಮಾತ್ರ ಇರೋ ಒಂದು ಪ್ರತಿ ಸೆಕೆಂಡು ಕೂಡ ಎಲ್ಲರೂ ಮಾದರಿ ಆಗಂಗೆ ಬದುಕು ತೋರಿಸ್ತೀನಿ. ತುಂಬ ಖುಷಿ ಆಗುತ್ತೆ. ಅವ್ರು ಬ್ರಾಡ್ ಮೈಂಡೆಡು. ಅವ್ರು ಹೇಳ್ತಾರೆ ನೆಟ್ಗಿರೋರ ಮದುವೆ ಆದರೆ ಯಾವಾಗ ಬೇಕಾದರೂ ಕೈ ಕೊಟ್ಟೋಗ್ತಾರೆ, ಯಾರು ಮಕ್ಕ ಕೊಡ್ದಂಗೆ ಹೇಳ್ತಾರೆ, ನೀನು ಎಲ್ಲಿಗೆ ಹೋಗ್ತೀಯ, ನಾನು ಏನಂದ್ರೂ ನನ್ನ ಜೊತೆನೇ ಇರ್ತೀಯ ಸಹಿಸ್ಕೊಂಡು, ಹಾಂ ಎಲ್ಲಿ ಹೋಯ್ತೀಯ ನೀನು, ನೀನು ನನ್ನ ಹತ್ರನೇ ಇರ್ತೀಯ, ಇನ್ನು ನಾನು ಬೇಜಾರು ಮಾಡ್ಕೊಂಡು ನಿನ್ನಿಂದ ದೂರ ಹೋಗ್ಬೇಕು ಹೊರ್ತು ನೀನು ನನ್ನಿಂದ ದೂರ ಹೋಗಲ್ಲ.
ಶಶಿಕುಮಾರ್ ವೃತ್ತಿಯಲ್ಲಿ ಲಾರಿ ಚಾಲಕನಾಗಿದ್ದರೆ ಶಿಲ್ಪಾ ಕಂಪ್ಯೂಟರ್ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದು, ಪ್ರೀತಿ ವಿಷಯದಲ್ಲಿ ಶಿಲ್ಪಾ ಸ್ಟ್ರಾಂಗ್ ಆಗಿದ್ದಳು. ಇಬ್ಬರು ಕೂಡ ಕಳೆದ ಎರಡು ವರ್ಷಗಳಿಂದ ಇನ್ಸ್ಟಾಗ್ರಾಂನಲ್ಲೇ ತಮ್ಮ ಪ್ರೇಮ ಆರಂಭಿಸಿದ್ದು, ಬಳಿಕ ಮೊಬೈಲ್ ನಂಬರ್ಗಳನ್ನು ಶೇರ್ ಮಾಡಿಕೊಂಡಿದ್ದು ಇದೀಗ ಸಪ್ತಪದಿ ತುಳಿದಿದ್ದಾರೆ. ಇದೀಗ ಎರಡು ಮನೆಯವರ ಇಷ್ಟದಂತೆ ಇವರಿಬ್ಬರು ಕೂಡ ಮದುವೆಯಾಗಿದ್ದು, ಯುವ ಪ್ರೇಮಿಗಳಿಗೆ ಈ ಇಬ್ಬರ ಜೋಡಿ ಮಾದರಿಯಾಗಿದ್ದಾರೆ.
ನಾನು ಬಂದು ಫ್ರೆಂಡ್ ಆ್ಯಪಲ್ಲೇ ವರ್ಕ್ ಇದು ಮಾಡ್ತಿದ್ದೆ, ಯೂಸ್ ಮಾಡ್ತಿದ್ದೆ. ಅವಾಗ ಬಂದು ಈ ಹುಡುಗಿ ಪರಿಚಯ ಆದ್ಲು, ನಮ್ಮ ನಮ್ಮ ಮಿಸ್ಸಸ್ ಪರಿಚಯ ಆಗಿದ್ದು. ಅವಳು ಅವಾಗ ಪರಿಚಯ ಆದ್ಲು. ಒಂದು ಮೂರು ತಿಂಗಳು ಮಾತಾಡ್ತಾಯಿದ್ದೋ. ಮೂರು ತಿಂಗಳು ಮಾತಾಡುತ್ತಾ ಇದ್ದಂಗೆ ಈ ಥರ ಇಷ್ಟ ಆಯಿತು. ಇನ್ಸ್ಟಾಗ್ರಾಮ್ I D ಅಂತ ಕೇಳಿದ್ದೆ ನಾನು. ಮಾತಾಡೋದು ಅದನ್ನು ಮಾತಾಡೋ ಲ್ಯಾಂಗ್ವೇಜು ಅವೆಲ್ಲ ಇಷ್ಟ ಆದಾಗ ನಾನು ಈ ಥರ ನಿಂದು ಇನ್ಸ್ಟಾಗ್ರಾಮ್ I D ಕೊಡಮ್ಮ ಅಂತ ಹಿಂಗೆ ಕೇಳಿದ್ದೆ. ಆಮೇಲಿಂದ ಒಂದು ಸತಿ ವೀಡಿಯೋ ಕಾಲ್ ಮಾಡಿದೆ. ಆವಾಗ ನೋಡಿದಾಗ ಇಷ್ಟ ಆಯಿತು ತುಂಬ. ಒಂದು ವಾರ ನೋಡಿದೆ, ಹೇಳೋದ ಬೇಡ ಅಂತ ಯೋಚನೆ ಮಾಡ್ತಿದ್ದೆ ನಾನು. ಯಾಕಂದರೆ ಈಗಿನ ಕಾಲದಲ್ಲಿ ಹೇಳಿದ್ರೆ ಇರೋ ಫ್ರೆಂಡ್ಶಿಪ್ಪು ಕಳ್ಕೊಂಬಿಡ್ತೀವಿ. ಕೆಲವೊಂದು ಹುಡುಗಿರು ಮೈಂಡ್ಸೆಟ್ ಬೇರೆ ಥರ ಇರುತ್ತಲ್ಲ, ಅದಕ್ಕೆ ಈ ಥರ ಅಂತ ಹೇಳ್ಬಿಟ್ಟು ಕೇಳಿದಾಗ ಅವಳು ಇಲ್ಲ ಆಗಲ್ಲ ಈ ಥರ ಅಂತ ಕೇಳಿದೆ. ಒಂದು ವಾರ ಆದಮೇಲೆ ಇಲ್ಲ ಆಗಲ್ಲ, ನಮ್ಮ ಮನೇಲಿ ಯಾರೂ ಒಪ್ಪಲ್ಲ, ಹಂಗೆ ಹಿಂಗೆ ಅಂತ ಹೇಳಿದ್ಲು. ಆಮೇಲೆ ಬರ್ತಾ ಬರ್ತಾ ಮಾತಾಡ್ತಾ ಇದ್ದೋ, ನಾನು ಇಲ್ಲ ಹಾಗೆ ಆಗ್ತೀನಿ ಹಾಗೆ ಆಗ್ತೀನಿ ಆಗ್ತೀನಿ ಅಂತ ಒಂದು ಹದಿನೈದು ಇಪ್ಪತ್ತು ದಿವ್ಸದವರೆಗೂ ಹಠ ಮಾಡಿದೆ. ಹಠ ಮಾಡಾದ್ಮೇಲೆ ಆಮೇಲಿಂದ ಅವಳು ಹೇಳಿದ್ಲು, ಈ ಥರ ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ಆಗಲ್ಲ ಹಂಗೆ ಹಿಂಗೆ ಅಂತ. ಹಿಂಗೆ ಏನು ಅಂತ, ಇಲ್ಲ ನಾನು ನಂಬಿಲ್ಲ ಆವಾಗ. ಇಲ್ಲ ಚೆನ್ನಾಗಿದೆಯಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದೀಯಾ ಬೇಕು ಅಂತ ತಪ್ಪಿಸ್ಕೊಳ್ಳೋಕ್ಕೆ, ನಿನಗೆ ನೀನೇ ಅಡ್ಡದಾರಿ ಹಾಕ್ಕೊತಾ ಇದೀಯಾ, ಲೈನ್ ಹಾಕ್ಕೊತಾ ಇದೀಯಾ, ನಿನಗೆ ನೀನೇ ಬೌಂಡ್ರಿ ಹಾಕ್ಕೊತಾ ಇದೀಯಾ ಅಂತ ನಾನು ತುಂಬ ಇದು ಮಾಡಿದೆ. ಆಮೇಲಿಂದ ಒಂದು ಸತಿ ಇಲ್ಲ ಈ ಮೂವಿ ನೋಡು ನಿನಗೆ ಗೊತ್ತಾಗುತ್ತೆ, ಕನ್ನಡದಲ್ಲಿ ಮೂವಿ ಇದೆಯಲ್ಲ, ಈ ಮೂವಿ ನೋಡಿ ನಿಂಗೆ ಗೊತ್ತಾಗುತ್ತೆ, ನಾನು ಸೇಮ್ ಅದೇ ಥರನೇ ಇರೋದು, ನಿಂಗೆ ಅಷ್ಟು ಡೌಟ್ ಇದ್ದರೆ ನನ್ನನ್ನು ಏನಾದರೂ ಆಗಬೇಕಂತ ಅಷ್ಟು ಅಷ್ಟ ಇದ್ದರೆ ಮನೇಲಿ ಬಂದು ನಮ್ಮ ಅಪ್ಪ ನಮ್ಮಮ್ಮ ಹತ್ರ ಕೇಳು ಡೈರೆಕ್ಟಾಗಿ, ಆವಾಗಲೇ ಬಂದು ನೋಡು, ನಾನೆಲ್ಲ ಈಚೆ ಬರೋಕ್ಕಾಗಲ್ಲ, ನಾನು ಬರೋದೂ ಇಲ್ಲ, ಇಷ್ಟ ಇದ್ದರೆ ಬಾ ಮನೇಲಿ ಬಂದು ಕೇಳ್ಕೊ ಅಂತ ಹೇಳಿದ್ರು. ನಾನು ಅವಾಗ ಸರಿ ಅಂತ ಬಂದೆ. ಮನೇಲಿ ಸದ್ಯಕ್ಕೆ ಹೇಳ್ದೆ ಈ ಥರ ಅಂತ ಇಷ್ಟಪಡ್ತಾ ಇದ್ದೀನಿ ನಮ್ಮ ಅಂತ ಸದ್ ಮತ್ತೆ ಹೇಳಿದ್ದೆ ಅಷ್ಟೇ, ಅಷ್ಟೊಂದೇನೇ ಪೂರ್ತಿಯಾಗಿ ಏನು ಹೇಳಿರಲಿಲ್ಲ. ಆಮೇಲೆ ನಾನು ಯಾಕಂದರೆ ಫಸ್ಟು ಹುಡುಗಿ ಮನೇಲಿ ಒಪ್ಪಿಸ್ಕೊಂಡು ಗ್ಯಾರಂಟಿ ಮಾಡ್ಕೊಳ್ಳೋಣ ಅನ್ನೋ ಆಸೆ ನನಗಿದ್ದಿದ್ದು. ಯಾಕಂದರೆ ಹುಡುಗಿ ಮನೇಲಿ ಒಪ್ಕೊಂಡ್ರೆ ನಮ್ಮ ಮನೇಲಿ ಒಪ್ಸೋದು ಎಷ್ಟೊತ್ತು, ಯಾಕಂದರೆ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಅಂದರೆ ನಂಗೆ ಗೊತ್ತು ನಮ್ಮ ಅಪ್ಪ ಅಮ್ಮನ ಬಗ್ಗೆ ಏನು ಅಂತ, ಒಂದು ಸ್ವಲ್ಪ ಏನೋ ಒಂದು ಕನ್ವಿನ್ಸ್ ಮಾಡ್ಬೋದು ಅನ್ನೋ ಕಾನ್ಫಿಡೆನ್ಸ್ ನನಗಿತ್ತು ನಮ್ಮ ಮನೇಲಿ.
ನಾನು ಹಂಗೋ ಹಿಂಗೋ ಮಾಡಿ ನಮ್ಮ ಮಿಸ್ಸಸ್ ಅವ್ರ ಮನೇಲಿ ಒಪ್ಪಿಸ್ದೆ. ಇಲ್ಲ ಹಿಂಗಾಗುತ್ತೆ, ಹಿಂಗೆ ಆಗ್ತೀನಿ, ನಾನು ಆದಷ್ಟು ನನ್ನ ಕೈಲಿ ಚೆನ್ನಾಗಿ ನೋಡ್ಕೊತೀನಿ, ಯಾವುದೇ ಕಾರಣಕ್ಕೂ ನಿಮಗೆ ಭಾರ ಕೊಡಲ್ಲ. ಅವರು ಇಲ್ಲ ಆಗಲ್ಲ, ನಾನು ಹಿಂಗೆ ಮಾಡಲ್ಲಪ್ಪ, ನಮ್ಗೆ ಹಿಂಗೆ ಆಗಲ್ಲಪ್ಪ, ನಾವು ಹಿಂಗೆ ಕೊಡಲ್ಲಪ್ಪ, ನಾವು ಪರವಾಗಿಲ್ಲ, ನನ್ನ ಕೈಲಿ ಆಗಿದಷ್ಟು ದಿನ ನಾನು ನೋಡ್ಕೊತೀನಿ ಅಂತ ಅವ್ರು ತುಂಬ ಹೇಳಿದ್ರು. ಇಲ್ಲ ನಾನು ಕೊಡೋದಿಲ್ಲ, ನೀನು ಏನೇ ಮಾಡಿದ್ರು ನಾನು ಕೊಡೋದಿಲ್ಲ ಅಂತಲೇ ಹೇಳಿದ್ರು ಅವರು. ಆಮೇಲಿಂದ ಸರಿ ಅಂತೇಳ್ಬಿಟ್ಟು ನಾನು ಬಂದುಬಿಟ್ಟು ಒಂದು ದಿನ ಮಾತಾಡ್ಕೊಂಡು ಆ ಥರ ಮಾತಾಡ್ಕೊಂಡು ಹೋದಾಗ ಆಮೇಲೆ ಒಂದು ತ್ರೀ ಮಂತ್ಸ್ ಆಯಿತು. ಅವರು ಮನೇಲಿ ಒಪ್ಕೊ ತ್ರೀ ಫೋರ್ ಒಂದು ಫೈವ್ ಮಂತ್ಸ್ವರ್ಗೇನೋ ಆಯಿತು ಮೋಸ್ಟ್ಲಿ. ಅಷ್ಟಾದಮೇಲೆ ಈ ಥರ ಅಂತ ಹೇಳಿದ್ರು. ನಾನು ಸರಿ ಅಂತೇಳ್ಬಿಟ್ಟು ಆಯಿತು, ಸರಿ ಆಯಿತು ನೋಡಿ ಅದೇನಾಗುತ್ತೋ ಕಾರ್ಯ ನೋಡೋಣ ಅಂತ ಅಂದರು ಮನೇಲಿ. ಆಮೇಲಿಂದ ನಮ್ಮ ಮನೇಲಿ ಒಪ್ಸೋಕೆ ಟ್ರೈ ಮಾಡಿದೆ. ನಮ್ಮ ಮನೆಯಲ್ಲಿ ಒಪ್ಸೋಕ್ಕೂ ಅವ್ರ ಮನೇಲಿ ಒಪ್ಸೋಕ್ಕೂ ಎರಡರಿಂದ ಸೇರಿ ಒಂದು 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 ವರ್ಷ ಆಯಿತು ಕರೆಕ್ಟಾಗಿ. ಇಬ್ಬರ ಮನೇಲೂ, ನಮ್ಮ ಮನೇಲೂ ಜಲ್ದಿ ಒಪ್ಪಲಿಲ್ಲ. ನಮ್ಮ ಮನೇಲೂ ಬೈದರು, ತುಂಬ ಬೈದರು, ನಿನಗೇನು ಬಂದೈತೆ ಹಂಗೆ ಹಿಂಗೆ ಅಂದ್ಬಿಟ್ಟು ತುಂಬ ಬೈದರು. ಇಲ್ಲ ಅಮ್ಮ, ನನಗೆ ಹಂಗೆ ಬೇಕು, ಯಾರು ಗ್ಯಾರಂಟಿ ಕೊಡ್ತೀಯ ನೀನು, ನೀನು ಕರ್ಕೊಂಬಂದು ಕೊಟ್ರು ಈ ಕಾಲದಲ್ಲಿ ಯಾವ ಹುಡ್ಗಿನ ನಂಬೋಕ್ಕಾಗತ್ತೆ, ಆ ಹುಡುಗಿ ಆದರೂ ಕರೆಕ್ಟಾಗಿದ್ದಾಳೆ. ಯಾಕಂದರೆ ನನಗೆ ಗೊತ್ತಿತ್ತು, ಮಾತು ಯಾರೇ ಒಂದು ಹುಡುಗ ಆದರೂ ಹುಡುಗಿ ಆದರೂ ಮಾತಾಡೋ ಲ್ಯಾಂಗ್ವೇಜಲ್ಲಿ ಗೊತ್ತಾಗ್ಬಿಡತ್ತೆ ಇವ್ರು ಹಿಂಗೆ ಅಂತ. ಅವಳು ಮಾತಾಡೋದ್ರಲ್ಲಿ ಏನಿದ್ರು ಡೈರೆಕ್ಟಾಗಿ ಹೇಳ್ಬಿಡ್ತಾಳೆ. ಅದರಿಂದ ನನಗೆ ಅದೊಂದು ವಿಚಾರಕ್ಕಂತೂ ತುಂಬ ಇಷ್ಟ ಆದ್ಲು.
ಒಟ್ಟಿನಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪ್ರಾರಂಭವಾದ ಅದೆಷ್ಟೋ ಲವ್ ಸ್ಟೋರಿಗಳು ಮುರಿದು ಬಿದ್ದಿವೆ. ಆದರೆ ಫ್ರೆಂಡ್ ಆ್ಯಪ್ ಮೂಲಕ ಪರಿಚಯವಾಗಿದ್ದ ಲಾರಿ ಡ್ರೈವರ್ ಹಾಗೂ ವಿಶೇಷ ಚೇತನ ಯುವತಿ ಲವ್ ಸ್ಟೋರಿ ಮದುವೆಯಲ್ಲಿ ಎಂಡ್ ಆಗಿದ್ದು ಮೈನಾ ಸಿನಿಮಾವನ್ನೇ ಮೀರಿಸುವಂತಿದೆ. ಏನೇ ಆಗಲಿ, ಈ ಇಬ್ಬರ ಜೀವನ ಸುಖಕರವಾಗಿರುವುದರ ಜೊತೆಗೆ ಬೇರೆ ಪ್ರೇಮಿಗಳಿಗೂ ಮಾದರಿಯಾಗಲಿ.